ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. SUDHIMANE DIGITAL ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಕಲ್ಮನೆ ಗ್ರಾಮ ಪಂಚಾಯಿತಿಯ ಆದಿಶಕ್ತಿ ನಗರದಲ್ಲಿ ಶನಿವಾರ ಮಧ್ಯಾಹ್ನ ಸುಮಾರಿಗೆ ಮನೆಯ ಸಿಲಿಂಡರ್ ಸ್ಫೋಟಗೊಂಡಿರುವ ಘಟನೆ ನಡೆದಿದೆ. ಆದಿಶಕ್ತಿ ನಗರದ ನಿವಾಸಿ ವೆಂಕಟೇಶ್ ಎಂಬರವರ ಮನೆಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿರುವ ಘಟನೆ ನಡೆದಿದ್ದು, ಮನೆಯ ಮಾಲೀಕ ವೆಂಕಟೇಶ್ ರವರಿಗೆ ಗಂಭೀರ ಗಾಯಗಳಾಗಿದ್ದು, ಸಾಗರ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿದ ನಂತರ ಹೆಚ್ಚಿನ ಚಿಕಿತ್ಸೆಗೆ ಶಿವಮೊಗ್ಗ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಸಹಾಯ ಮಾಡಲು ಹೋಗಿದ ಪಕ್ಕದ ಮನೆಯ ಕಿರಣ್ ಕುಮಾರ್ ಹಾಗೂ ಧರಣೇಶ್ ರವರಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಸಾಗರ ಉಪವಿಭಾಗೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮನೆಯ ಮಾಲೀಕರು ನಿನ್ನೆ ದಿನ ಇಂಡಿಯನ್ ಗ್ಯಾಸ್ ಏಜೆನ್ಸಿರವರಿಂದ ಸಿಲಿಂಡರ್ ಪಡೆದುಕೊಂಡಿದ್ದು, ಇಂದು ಸಿಲಿಂಡರ್ ಕನೆಕ್ಟ್ ಮಾಡುವ ಸಂದರ್ಭದಲ್ಲಿ ಈ ಘಟನೆ ನಡೆದಿರುವುದರಿಂದ ಏಜೆನ್ಸಿ ಎಡವಟ್ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಸ್ಫೋಟದ ಭಯದಿಂದ ಸ್ಥಳೀಯ ಅನೇಕ ಮನೆಯ ಮಾಲೀಕರು ತಮ್ಮ ಮನೆಯಲ್ಲಿ ಇದ್ದ ಸಿಲಿಂಡರ್ಗಳನ್ನು ಮನೆಯ ಹೊರಗೆ ಇಟ್ಟಿರುವ ದೃಶ್ಯ ಕಂಡುಬಂತು. ಘಟನೆ ನಡೆದ ಸ್ಥಳದಲ್ಲಿ ಅನೇಕ ಮನೆಗಳು ಇದ್ದು, ಒಟ್ಟಾರೆ ಸ್ಥಳೀಯ ಯುವಕರ ಹಾಗೂ ಸಾಗರ ಅಗ್ನಿಶಾಮಕ ಇಲಾಖೆಯ ಸಮಯ ಪ್ರಜ್ಞೆಯಿಂದ ದೊಡ್ಡ ಅನಾಹುತವೊಂದು ತಪ್ಪಿದಂತಾಗಿದ್ದು ಸುಳ್ಳಲ್ಲ. ಕಾರ್ಯಾಚರಣೆಯಲ್ಲಿ ಸಹಾಯಕ ಅಗ್ನಿಶಾಮಕ ಠಾಣಾ ಅಧಿಕಾರಿ ಪ್ರಮೋದ್ ಜೋಗಳೇಕರ್, ಸಿಬ್ಬಂದಿಗಳಾದ ನಂದಕುಮಾರ್, ಜಯಂತ್, ಪ್ರಕಾಶ್, ಶ್ರೀನಿವಾಸ್, ಭೀಮರಾಜ್ ಸೇರಿದಂತೆ ಅನೇಕರು ಹಾಜರಿದ್ದರು.
ನನ್ನ ಹೆಸರು ಕಿರಣ್ ಕುಮಾರ್ ಅಂತ. ಅದೇ ನಾನು ಊಟ ಮಾಡಿ ಊಟ ಮುಗಿಸಿ ಜಸ್ಟ್ ಬರ್ತಾ ಇದೆ, ಅಷ್ಟರಲ್ಲಿ ಕೂಗಾಡ್ತಾ ಇದ್ರೆಲ್ಲ. ಏನಾಯ್ತು ಅಂತ ಬಂದು ನೋಡೋತ್ತಿಗೆ ಅಲ್ಲಿ ಗ್ಯಾಸ್ ಸಿಲಿಂಡರ್ ಲೀಕ್ ಆಗ್ತಾ ಇದೆ, ಬರ್ರಿ ಹೆಲ್ಪ್ ಮಾಡಿ ಅಂತ ಅವ್ರ ಮನೆಯವರೆಲ್ಲ ಕೂಗ್ತಾ ಇದ್ರು. ಅದಕ್ಕೆ ತಕ್ಷಣ ನಾವು ಒಳಗಡೆ ಹೋಗಿ ಅದು ಸಿಲಿಂಡರ್ ಲೀಕ್ ಆಗ್ತಾ ಇತ್ತು. ಅವ್ರು ಒಂದು ಗೋಣಿ ಚೀಲ ಮುಚ್ಚಿಟ್ಟಿದ್ರು. ಆದ್ರೂ ಅದು ಮೋಸ್ಟ್ಲಿ ಅದು ಸಿಲಿಂಡ್ರದ್ದೇ ಪ್ರಾಬ್ಲಮ್ಮು, ಸಿಲಿಂಡ್ರ್ ಪಿನ್ನಲ್ಲೇ ಲೀಕ್ ಆಗ್ತಾ ಇದೆ. ಅದು ಕ್ಯಾಪ್ ಹಾಕೋಕೆ ಕೂಡ ಬರ್ತಾ ಇರಲಿಲ್ಲ. ಅದು ಸಿಲಿಂಡ್ರ್ ಮುಚ್ಚಿ ಮತ್ತೆ ಹಾಗೆ ಬಿಟ್ಟರೆ ಎಲ್ಲರಿಗೂ ತೊಂದರೆ ಆಗುತ್ತೆ, ಬ್ಲಾಸ್ಟ್ ಗೀಸ್ಟ್ ಆದರೆ ಎಲ್ಲರಿಗೂ ತೊಂದರೆ ಆಗುತ್ತೆ ಅಂತ ಸಿಲಿಂಡ್ರ್ ತೆಗ್ದು ಹೊರಗಡೆ ಹಾಕೋಣ ಅಂತ ಸಿಲಿಂಡ್ರ್ ತೆಗ್ದು ಜಸ್ಟ್ ಹಿಂಗೆ ಬರೋದ್ರೊಳಗೆ ಅದು ಎಲ್ಲ ಕಡೆ ಸ್ಪ್ರೆಡ್ ಆಗಿತ್ತೇನೋ ಗ್ಯಾಸು. ಅದು ಎಲ್ಲಿಂದ ಬೆಂಕಿ ಬಂತೋ ಗೊತ್ತಿಲ್ಲ, ಫುಲ್ ಭಡ್ ಅಂತ ಬೆಂಕಿ ಹತ್ಕೊಂಡ್ಬಿಡ್ತು. ಅಷ್ಟರೊಳಗೆ ನಾವು ಮೂರು ಜನ ಇದ್ವಿ ಅಲ್ಲಿ, ನಾನು ಮತ್ತು ವೆಂಕಟೇಶಣ್ಣ ಮತ್ತು ನಮ್ಮ ಅಣ್ಣ ಧರಣೇಶಣ್ಣ ಇದ್ದರು. ಅದು ನಾವು ಅವ್ರನ್ನು ಮುಂದಿದ್ದು ನಾವು ಫಸ್ಟ್ ಹೊರಗಡೆ ಬಂದುಬಿಟ್ಟ, ನಾನು ಹೊರಗಡೆ ಬಂದೆ. ಆ ವೆಂಕಟೇಶಣ್ಣಂಗೆ ಅಲ್ಲಿ ನೀರಿತ್ತೇನೋ ಕಾಲು ಜಾರ್ಬಿಡ್ತು, ಅವ್ರು ಒದ್ದಾಡ್ತಾ ಇದ್ರು. ಮತ್ತು ಅವ್ರನ್ನ ಬಿಡೋಂಗಿಲ್ಲ ಅಂತ ಅವ್ರನ್ನ ಹೆಲ್ಪ್ ಮಾಡೋಕೆ ಹೋಗಿ ನನಗೂ ಜಾಸ್ತಿನೇ ಇದಾಯಿತು. ಆಮೇಲೆ ಅವ್ರನ್ನ ಎಳ್ದು ಹೊರ ಹಾಕಿ ನಾವು ಈ ಕಡೆ ಓಡಿ ಬಂದ್ವಿ. ಅಷ್ಟರೊಳಗೆ ಅವ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಆಯಿತು, ನನಗಿಷ್ಟೆಲ್ಲ ಸುಟ್ಟುಬಿಟ್ಟಿದೆ.
ಗ್ಯಾಸ್ ಲೀಕ್ ಆಯಿತು ಅಂದ್ಬಿಟ್ಟು ಕೂಗ್ತಾ ಇದ್ರು. ಅದು ಮನೆ ಒಳಗೆ ಹೋಗಿ ನೋಡೋತ್ತಿಗೆ ಗ್ಯಾಸ್ ಬುಗೋ ಅಂತ ಲೈನ್ ಉದ್ದಕ್ಕೆ ಹೋಗ್ತಾ ಇತ್ತು. ನಾವೇನ್ ಮಾಡ್ದು, ಬಸ್ಟ್ ಆಗತ್ತಾ ಅನ್ನೋ ಒಂದು ಮೂಮೆಂಟ್ ಅಲ್ಲಿ ಹೊರಗಡೆ ತಗೊಂಡೋಗಿ ಹಾಕೋಣ ಅಂತ ಒಳಗೆ ಹೋಗಿ ಮೂರು ಜನ ಹೋದ್ವು. ನಾನು, ನಮ್ಮ ತಮ್ಮ ವೆಂಕಟೇಶ್ ಅವರು. ತಗೊಂಡು ಹೊರಗಡೆ ಬರ್ಬೇಕಾದ್ರೆ ಗ್ಯಾಸು ಬೆಂಕಿ ಹತ್ಕೊಬಿಡ್ತು. ಬೆಂಕಿ ಹತ್ಕೊಂಡು ನೋಡ್ತಿದ್ದಂಗೆ ಇವನು ಹೊರಗಡೆ ಬಂದು, ಹೊರಗಡೆ ಬರ್ತಿದ್ದಂಗೆ ವೆಂಕಟೇಶ್ ಅವರು ಜಾರ್ ಬಿದ್ದುಬಿಟ್ರು. ಅವ್ರಿಗೆ ತಪ್ಸಕ್ ಹೋಗಿ ಈ ತರ ಅನಾಹುತ ಆಗಿದೆ. ಇದಕ್ಕೆಲ್ಲ ಕಾರಣ ಗ್ಯಾಸೇ, ಪಿನ್ನಿದೆ ಪ್ರಾಬ್ಲಮ್ ಆಗಿರೋದು, ಇಂಡಿಯನ್ ಗ್ಯಾಸ್ ಇದಾಗಿದೆ ಅಂತ ಹೇಳಕ್ ಬರ್ತೀನಿ.
ಸಿಗಂದೂರು ರೋಡಿನ ಅಲ್ಲಿರುವ ಆದಿಶಕ್ತಿ ನಗರದ ಇವರು ವೆಂಕಟೇಶ್ವರ ಮನೆಯಲ್ಲಿ ಒಂದು ಗ್ಯಾಸ್ ಫೈರ್ ಆಗಿರೋ ಬಗ್ಗೆ ಮಾಹಿತಿ ಬಂತು. ಕೂಡಲೇ ನಾವು ಬಂದು ಬೆಂಕಿಯನ್ನು ನಿಲ್ಲಿಸೋ ಕೆಲಸ ಮಾಡಿದ್ದೀವಿ. ಮತ್ತು ಸ್ಥಳೀಯರು ಇವರು ಗಾಯಗೊಂಡವರನ್ನ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ.
ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿದ್ದಾರೆ.
ಸರ್, ಯಾರಿಗಾದ್ರೂ ದೊಡ್ಡ ಅನಾಹುತ ಏನಾಗಿದೆ ಸರ್?
ದೊಡ್ಡ ಅನಾಹುತ ಕೆಲವರಿಗೆ ಸುಟ್ಟ ಗಾಯ ಆಗಿದೆ.
ಮೂರು ಜನಕ್ಕೆ ಸುಟ್ಟ ಗಾಯಗಳಾಗಿದ್ದಾವೆ.
ಸರ್, ಏನು ಯಾರಿಗೆ ಎಲ್ಲಿ ಸಾಗರ ಆಸ್ಪತ್ರೆ ಚಿಕಿತ್ಸೆ ನಡೀತಿದೆ?
ಸರ್ಕಾರಿ ಆಸ್ಪತ್ರೆಗೆ.
ಸರ್ಕಾರಿ ಹಾಸ್ಪಿಟ್ಲಿಗೆ
ವೆಂಕಟೇಶ್, ಕಿರಣ್ ಮತ್ತೆ ಧರಣೇಶ್ ಅನ್ನೋರಿಗೆ.
ವೆಂಕಟೇಶ್, ಕಿರಣ್ ಮತ್ತು ಧರ್ಣೇಶ್ ಅನ್ನೋರಿಗೆ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಾಗಿವೆ.
ಟೂ ಇಂದ 112 ಇಂದ ಕರೆ ಬಂದಿರುತ್ತೆ.
ಹೋಗಿ ಸರ್.
ಕರೆ ಬಂದ ತಕ್ಷಣ ನಾವು ಇಮಿಡಿಯೇಟ್ಲಿ ಗಾಡಿ ತಗೊಂಡು ಸ್ಪಾಟಿಗೆ ಬಂದ್ವಿ. ಸ್ಪಾಟ್ಗೆ ಬಂದಾಗ ಸ್ಥಳೀಯರು ಹಾಗೂ ನಾವೆಲ್ಲ ಸೇರಿ ಗ್ಯಾಸ್ ಸಿಲಿಂಡರ್ ಹೊರಗೆ ತಂದಾಕಿ ಗಾಯಾಳುಗಳನ್ನ ಆಸ್ಪತ್ರೆಗೆ ಸ್ಥಳೀಯರೇ ಕರ್ಕೊಂಡು ಹೋಗಿರ್ತಾರೆ.
ಸರ್, ಸ್ಥಳಕ್ಕೆ ಏನು ಹೇಳ್ತಾರೆ ಸರ್?
ಆದಿಶಕ್ತಿ ನಗರ.
ಸರ್, ಎಷ್ಟು ಗಂಟೆಗೆ ನಿಮ್ಗೆ ಕರೆ ಬರ್ತದೆ?
3:25 ನಮಗೆ ಕಾಲ್ ಬರೋ 112 ಇಂದ.
ಸರ್, ಏನು ಸರ್, ಏನು ಮುಖ್ಯ ಕಾರಣ ಏನು ಸರ್?
ಲೀಕೇಜ್ ಇರ್ಬೋದು. ಲೀಕೇಜ್ ಆಗಿ ಮೋಸ್ಟ್ಲಿ ಫೈರ್ ಆಗಿದೆ ಅದು.
ಈಗ ನಾವು ಚಿತ್ರೀಕರಣ ಮಾಡೋ ಸಂದರ್ಭದಲ್ಲಿ ಏನು ಗ್ಯಾಸ್ ಇಟ್ಟಿದ್ರೆ ಅಲ್ಲಿ ಎಲ್ಲೂ ಕೂಡ ವಿಂಡೋ ಸಿಸ್ಟಮ್ ಇಲ್ಲ.
ಹೌದು, ಇಲ್ಲ.
ಇದರಿಂದ ಏನಾದರೂ ಅನಾಹುತ?
ಇಲ್ಲ, ವಿಂಡೋ ಸಿಸ್ಟಮ್ ಇಲ್ಲ, ಏನಿಲ್ಲ ಅಲ್ಲಿ ಒಟ್ಟು ಆ ಥರ ಆಗಿದೆ ಅಲ್ಲಿ. ಯಾಕಂದ್ರೆ ಅದಕ್ಕೆ ವಿಂಡೋ ಸಿಸ್ಟಮ್ ಇಡಬೇಕು ಲೆಕ್ಕದಂತೆ, ಬಟ್ ವಿಂಡೋ ಸಿಸ್ಟಮ್ ಇಲ್ಲ ಅಲ್ಲಿ. ಯಾರೇ ಗ್ಯಾಸ್ ಯೂಸ್ ಮಾಡೋರು.
ಇಲ್ಲಿ ಈಗ ಮಧ್ಯಾಹ್ನದಷ್ಟೊತ್ತಿಗೆ ಇಲ್ಲಿ ಸಿಲಿಂಡರ್ಗೆ ಬೆಂಕಿ ಹತ್ಕೊಂಡಿದೆ ಅಂದ್ರೆ ಎಲ್ಲ ಕೂಗ್ಕೊಳ್ತಾ ಇದ್ರು. ನಾ ಇಲ್ಲೇ ಪಕ್ಕದ ಮನೆಯವನು. ಸೊ ಇಲ್ಲಿ ಬಂದೆ. ಬಂದಾಗ ಇಬ್ಬರಿಗೆ ಬಹಳ ಸುಟ್ಟು ಗಂಭೀರ ಗಾಯಗಳಾಗಿದೆ. ಅದರಲ್ಲೂ ಮನೆ ಓನರ್ಗಂತೂ ಕಂಪ್ಲೀಟ್ ಮೇಲಿಂದ ಕೆಳಗೆ ಕಂಪ್ಲೀಟ್ ಸುಟ್ಟೋಗ್ಬಿಟ್ಟಿದೆ ಹಿಂದ್ಗಡೆ. ಈಗ ಅವ್ರನ್ನೆಲ್ಲ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ. ಈಗ ಶಿವಮೊಗ್ಗ ಕರ್ಕೊಂಡು ಹೋಗಿದ್ದಾರೆ. ಬಹಳ ಬಡವರಿದ್ದಾರೆ ಅವರು. ಅವರಿಗೆ ಸರ್ಕಾರದವರು ಮತ್ತೆ ಅಧಿಕಾರಿಗಳು ಅಗತ್ಯ ನೆರವನ್ನು ಕೊಡಬೇಕು ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಏನು ಘಟನೆ ಹೇಗಿದೆ ಸರ್ ಇದು?
ಮನೆಯಲ್ಲಿ ಗ್ಯಾಸ್ ಲೀಕ್ ಆಯ್ತು ಅಂದೇಳಿ ನಮ್ಮ ಅಂಗಡಿ ಬಂದು ಹೇಳಿದರು, ಪಕ್ಕದ ಮನೆ ಬಂದು ಹೇಳಿದರು. ಅದರಿಂದ ಅಲ್ಲಿಂದ ತಕ್ಷಣ ನಾವು ನಮ್ಮ ಅಳಿಯ ಎಲ್ಲ ಹೋಗಿ ನೋಡಕ್ಕಂದೇಳಿ ಬಾಗಿಲು ತೆಗೆದಾಗ ಬಸ್ಟಾಗಿ ಮೈ ಸುಟ್ಟು ಹೋಗ್ಬಿಟ್ಟಿದೆ ಇಬ್ಬರದು.
ಸರ್, ಏನು ಈಗ ಜಾಸ್ತಿ ಸುಟ್ಟೋಗಿದೆ, ಅವ್ರ ಹೆಸರು ಎಷ್ಟು ಸರ್?
ವೆಂಕಟೇಶ್ ಅನ್ನೋರು, ಮನೆ ಓನರ್ ವೆಂಕಟೇಶ್ ಅನ್ನೋರಿಗೆ ತುಂಬ ಹೊಟ್ಟೆದಿದೆ, ತುಂಬ ಜಾಸ್ತಿ ಆಗಿದೆ. ಮತ್ತೊಬ್ಬರಿಗೆ ಒಂದು ಅರ್ಧ ಬರ್ಧ ಸುಟ್ಟೋಗಿದೆ.
ಬೆನ್ನಿಂದ ಕಾಲ್ ತನಕ. ನಾವು ಪಕ್ಕದಲ್ಲೇ ಇರೋರು. ಗ್ಯಾಸು ಸೌಂಡ್ ಕೇಳಿ ಓಡಿ ಬಂದಿವಿ. ಓಡಿ ಬರುವಾಗ ನಮ್ಮ ಪಕ್ಕದ ಮನೆಯವರಿಗೆ, ಅವರು ಯಜಮಾನರಿಗೆ ತುಂಬಾ ಹಿಂದ್ಗಡೆ ಬೆನ್ನಿಂದ ಕಾಲ್ ತನಕ ತುಂಬಾ ಸುಟ್ಟೋಗಿದ್ದ ಗಾಯ ಆಗಿದೆ. ಭಾರಿ ಗೋಡೆ ಗೀಡೆಗೆಲ್ಲ ಭಾರಿ ಬೀರು ಬಂದು ತುಂಬಾ ಮನೆನೂ ಅನಾಹುತ ಭಾರಿ ಆಗಿದೆ, ಲಾಸ್ ಆಗಿದೆ.
ಗ್ರಾಮದಲ್ಲಿ ನಡೆದ ಘಟನೆ. ಸುಮಾರು ಮಧ್ಯಾಹ್ನ 1:30 ಟೈಮಲ್ಲಿ ಈ ರೀತಿ ಆಗಿರೋದು. ಅಲ್ಲಿ ಒಂದು ತುಂಬ ಪ್ರಾಬ್ಲಮ್ ಆದಾಗ ಇಬ್ಬರು ಒಬ್ಬರನ್ನ ತಪ್ಸಕ್ಕೆ ಹೋಗಿ ಒಟ್ಟು ಟೋಟಲ್ 3 ಜನಕ್ಕೂ ತುಂಬ ಇಂಜುರಿ ಆಗಿದೆ. ಸಿಲಿಂಡ್ರದ್ದೇ ಸಮಸ್ಯೆ, ಸಿಲಿಂಡ್ರ್ ಪಿನ್ ಹತ್ರನೇ ಆಗಿರೋದು ಹೊರತು ಇಲ್ಲಿ ಮನೆದು ಕೇಬಲ್ ಆಗಲಿ ಸ್ಟವ್ವಿಂದ ಏನು ಪ್ರಾಬ್ಲಮ್ ಇಲ್ಲ. ಸಂಪೂರ್ಣ ಪ್ರಾಬ್ಲಮ್ಮು ಸಿಲಿಂಡ್ರದ್ದು ಮತ್ತು ಅಲ್ಲಿನ ಪಿನ್ನಿದ್ದು, ಆ ಪಿನ್ನಿಂದನೇ ಈ ರೀತಿ ಇಷ್ಟೆಲ್ಲ ಆಗಿರೋದು. ಹಾಗೆ ಈ 3 ಜನಕ್ಕೆ ಏನು ತುಂಬ ತೊಂದರೆ ಆಗಿದೆ. ಇಂಡಿಯನ್ ಗ್ಯಾಸ್ ಅವರೇ ಇದ್ರ ಸಂಪೂರ್ಣ ಜವಾಬ್ದಾರಿ ವಹಿಸ್ಕೊಂಡು ಆ 3 ಜನಕ್ಕೂ ಎಷ್ಟು ಖರ್ಚಿದೆ ಆಸ್ಪತ್ರೆದು ಎಲ್ಲದೂ ಅವರೇ ವಹಿಸ್ಕೋಬೇಕಂತ ನಾ ಈ ಮೂಲಕ ಹೇಳ್ಕೊತೀನಿ.